ನಮಸ್ಕಾರ, welcome to Kannada Spice Box. ನಾವು ಇವಾಗ ಹಲಸಿನ ಹಣ್ಣಿನ ಗಾರಿಗೆ ನೋಡೋಣ. ಇವಾಗ ನಾವು ಹಲಸಿನ ಹಣ್ಣಿನ ಗಾರಿಗೆಗೆ ಬೇಕಾಗಿದ್ದ ಐಟಮ್ಗಳು ನೋಡೋಣ. ಅವೇನೆಂದರೆ ಬೆಲ್ಲ, ತೆಂಗಿನಕಾಯಿ ಪೇಸ್ಟ್, ಅಕ್ಕಿ, ಹಲಸಿನ ಹಣ್ಣು, ಉಪ್ಪು. ಇವಾಗ ನಾವು ಮಾಡೋ ವಿಧಾನ ನೋಡೋಣ. ಫಸ್ಟ್ ಒಂದು ಬೌಲ್ ತಗೊಂಡು ಆ ಬೌಲಲ್ಲಿ ನಮ್ಮ ಹತ್ರ ಇರುವ ಈ ಹಲಸಿನ ಹಣ್ಣು ಎಲ್ಲ ಇದರಲ್ಲಿ ಹಾಕೋಣ. ಇದರಲ್ಲಿ ಹಾಕಿದ್ಮೇಲೆ ಸ್ವಲ್ಪ ಈ ರೈಸ್ ಹಾಕಿದ್ಮೇಲೆ ಸ್ವಲ್ಪ ಇದರಲ್ಲಿ ಬೆಲ್ಲ ಹಾಕಬೇಕು, ಮತ್ತು ಇದರಲ್ಲಿ ಸ್ವಲ್ಪ ಈ ತೆಂಗಿನಕಾಯಿ ಪೇಸ್ಟ್, ಮತ್ತು ಇದರಲ್ಲಿ ಸ್ವಲ್ಪ ಉಪ್ಪು ಹಾಕಬೇಕು. ಇವಾಗ ಈ ಮಿಕ್ಸರ್ನ ನಾವು ಇದನ್ನು ಮಿಕ್ಸಿಯಲ್ಲಿ ಹಾಕಿ ಗ್ರೈಂಡ್ ಮಾಡಬೇಕು. ಇವಾಗ ಈ ಥರ ರೆಡಿಯಾಗಿರುವ ಈ ಮಿಕ್ಸರ್ನ ನಾವು ಆಯಿಲಲ್ಲಿ ಡೀಪ್ ಫ್ರೈ ಮಾಡಬೇಕು. ಫಸ್ಟ್ ನಾವು ಸ್ಟವ್ನ ಆನ್ ಮಾಡಿಕೊಂಡು ಎಣ್ಣೆ ಬಿಸಿ ಆಗಬೇಕು. ಎಣ್ಣೆ ಬಿಸಿ ಆದಮೇಲೆ ನಾವು ಇವಾಗ ಈ ಬ್ಯಾಟ್ರನ್ನ ಇದರಲ್ಲಿ ಫ್ರೈ ಮಾಡೋಣ. ಇವಾಗ ಎಣ್ಣೆ ಬಿಸಿ ಆಗಿದೆ, ನಾವು ಈ ಬ್ಯಾಟ್ರನ್ನ ಇದರಲ್ಲಿ ಫ್ರೈ ಮಾಡೋಣ. ಒಂದು 2 ಸ್ಪೂನ್ ತಗೊಂಡು ಸ್ವಲ್ಪ ವಾಟ್ರ್ ತಗೊಂಡು ವಾಟ್ರಲ್ಲಿ ಈ ಥರ ಡಿಪ್ ಮಾಡ್ಕೊಂಡು ಇದನ್ನು ಈ ಥರ ತಗೊಂಡು ಇದರಲ್ಲಿ ಹಾಕೋಣ. ಇವಾಗ ಸ್ವಲ್ಪ ಇದನ್ನು ನಾವು ಈ ಥರ ನೋಡೋಣ. ನೋಡಿ, ಪರ್ಫೆಕ್ಟಾಗಿ ಫ್ರೈ ಆಗ್ತಾ ಇದೆ ಇದು. ಇದನ್ನು ಇದೇ ಥರ ನಾವು ಸ್ಲೋ ಫ್ಲೇಮಲ್ಲಿ ನಾವು ಫ್ರೈ ಮಾಡಬೇಕು. ನೋಡಿ, ಈ ಗಾರಿಗೆ ಇವಾಗ ಪರ್ಫೆಕ್ಟಾಗಿ ಫ್ರೈ ಆಗ್ತಾ ಇದೆ. ಇವಾಗ ನಾವು ಸ್ಟವ್ ಸ್ವಿಚ್ ಆಫ್ ಮಾಡಿಕೊಂಡು ಇದು ಒಂದು ಪ್ಲೇಟಲ್ಲಿ ತೊಗೊಳ್ಳೋಣ. ಇದನ್ನು ಪ್ಲೇಟ್ ತಗೊಂಡು ಈ ಥರ ಇವಾಗ ನಾವು ಈ ಬಿಸಿ ಬಿಸಿಯಾದ ಈ ಹಲಸಿನ ಹಣ್ಣು ಗಾರಿಗೆನ ಒಂದು ಸರ್ವಿಂಗ್ ಪ್ಲೇಟಲ್ಲಿ ತಗೊಳ್ಳೋಣ. ಸರ್ವಿಂಗ್ ಪ್ಲೇಟ್ ತಗೊಂಡು ಇದೆಲ್ಲ ಇದರಲ್ಲಿ ಬದಲಾಯಿಸೋಣ. ಬಿಸಿ ಬಿಸಿಯಾದ ಹಲಸಿನ ಹಣ್ಣು ಗಾರಿಗೆ ರೆಡಿ. Happy eating.